ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ಜನ ಬೆಳ್ಳಿಯನ್ನ ಯಾಕೆ ಧರಿಸ್ಬೇಕು ಅಂತ ಕೇಳ್ತಾ ಇರ್ತಾರೆ. ಬೆಳ್ಳಿಯನ್ನಷ್ಟೇ ಅಲ್ಲ, ಬಂಗಾರವನ್ನು ಸಹ ಮೈ ಮೇಲೆ ಧರಿಸ್ತಾ ಇರ್ಬೇಕು. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಉಪಕಾರಿಯಾಗಿರ್ತಕ್ಕಂಥದ್ದು. ನಾವು ಒಡವೆಗಳು ಅಂತ ಬಂದಾಗ ನವರತ್ನಗಳಿಂದ ಮಾಡಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಬೆಳ್ಳಿ ಇರ್ಬಹುದು, ಬಂಗಾರ ಇರ್ಬೋದು, ಪ್ಲಾಟಿನಮ್ ಇರ್ಬೋದು, ವಜ್ರ ಇರ್ಬೋದು, ಇದು ಎಲ್ಲವೂ ಸಹ ನಮ್ಗೆ ಜೀವನದಲ್ಲಿ ಒಂದು ಸಂಪತ್ತನ್ನ ಕೊಡ್ತಕ್ಕಂಥದ್ದು, ಆರೋಗ್ಯವನ್ನ ಕೊಡ್ತಕ್ಕಂಥದ್ದು, ನಮ್ಮ ಜೀವನದಲ್ಲಿ ಧನಾತ್ಮಕವಾದ ಅಭಿವೃದ್ಧಿಯನ್ನ ನಾವು ಪಡ್ಕೊಳ್ತಕ್ಕಂಥದ್ದು, ಅಂತಹ ಒಂದು ಧನಾತ್ಮಕವಾದ ಒಂದು ಶಕ್ತಿ ನಮ್ಮಲ್ಲಿ ಬರ್ತಕ್ಕಂಥದ್ದು, ಗ್ರಹ ಗತಿಗಳ ಒಂದು ಕೆಟ್ಟ ಅಂಶಗಳನ್ನ ದೂರ ಮಾಡ್ತಕ್ಕಂಥದ್ದು, ನಮ್ಮ ಜೀವನ ಸುಭದ್ರವಾಗಿರ್ತಕ್ಕಂಥದ್ದು, ಎಲ್ಲದಕ್ಕಿಂತ ಮುಖ್ಯವಾಗಿ ದೇಹದ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವೂ ಸಹ ತುಂಬಾ ಚೆನ್ನಾಗಿರ್ಬೇಕು. ಹೀಗೆ ನಾವು ಆರೋಗ್ಯವಾಗಿ ಎಲ್ಲಾ ರೀತಿನಲ್ಲಿ ಇರ್ಬೇಕು ಅಂತನ್ನೋದಾದ್ರೆ ನಾವು ಧರಿಸ್ತಕ್ಕಂತಹ ಬಂಗಾರ ಇರ್ಬೋದು, ಬೆಳ್ಳಿ ಆಗಿರ್ಬೋದು, ತುಂಬಾ ಅದ್ಭುತವಾದ ಕೆಲಸವನ್ನ ನಿರ್ವಹಿಸುತ್ತೆ. ಇವತ್ತು ನಾವು ಬೆಳ್ಳಿಯ ಬಗ್ಗೆ ಮಾತಾಡೋಣ. ಬೆಳ್ಳಿ ಅಂತಂದ್ರೇನೆ ಚಂದ್ರನ ಅಂಶ, ಅದು ತಂಪಾದ ಗುಣವನ್ನ ಹೊಂದಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ದೇಹದಲ್ಲಿ ತುಂಬಾ ಅಥವಾ ದ್ವಂದ್ವಗಳು ಇದ್ದಾಗ, ಗೊಂದಲಗಳು ಇದ್ದಾಗ, ಗ್ರಹಗಳಲ್ಲಿ ರಾಹುವಿನ ಒಂದು ಕೆಟ್ಟ ಪರಿಣಾಮ ನಮ್ಮ ಜೀವನದ ಮೇಲೆ ಉಂಟಾಗ್ತಾ ಇದ್ರೆ ಜೀವನದಲ್ಲಿ ಖಿನ್ನತೆ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ನೋಡಿ, ಮನಸ್ಸು ಅನ್ನೋದು ಚಂದ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಚಂದ್ರ ಮನಸ್ಸಿನ ಕಾರಕ. ಈ ನೆರಳು ಗ್ರಹವಾದ ರಾಹುವಿನ ಒಂದು ಕೆಟ್ಟ ಪರಿಣಾಮ ನಮ್ಮ, ಅಂದ್ರೆ ಅದರ ದುಷ್ಪರಿಣಾಮ ನಮ್ಮ ಜೀವನದಲ್ಲಿ ಆಗ್ತಾ ಇದ್ರೆ, ಗ್ರಹ ಬಲಗಳಲ್ಲಿ ಅಂದ್ರೆ ಜಾತಕದಲ್ಲಿ ಅದರ ಒಂದು ದೋಷ ನಮಗಿದ್ರೆ ನಮ್ಮ ಜೀವನ ಒಂದು ರೀತಿನಲ್ಲಿ ಯಾವ ರೀತಿ ಹೋಗ್ತಾ ಇದೆ ಅನ್ನೋದು ಗೊತ್ತಾಗೋದಿಲ್ಲ. ಅಷ್ಟು ಕಷ್ಟಗಳು ಮಾನಸಿಕವಾಗಿ ನಾವೇ ಕೋರಿ ತಂದುಕೊಳ್ತಕ್ಕಂಥದ್ದು. ನಮ್ಮ ಆಲೋಚನೆಗಳಿರ್ಬೋದು, ನಮ್ಮ ಜೀವನ ಶೈಲಿ ಇರ್ಬೋದು, ಅಲ್ಲಿ ಕೆಟ್ಟೋಗ್ತಾ ಇರುತ್ತೆ. ಅಂದ್ರೆ ಎಲ್ಲದರಲ್ಲೂ ಗೊಂದಲ, ದ್ವಂದ್ವ, ಖಿನ್ನತೆ, ಮಾನಸಿಕವಾಗಿ ಭಾರವಾಗಿ ಬುದ್ಧಿ ಭ್ರಮಣೆ ಆಗಿರುವ ರೀತಿನಲ್ಲಿ ನಡ್ಕೊಳ್ತಾ ಇರ್ತಾರೆ ಎಲ್ಲಾನು ಸಹ. ಇಂತಹ ಸಂದರ್ಭದಲ್ಲಿ ಆ ಕೆಟ್ಟ ಗ್ರಹಗಳ ಪರಿಣಾಮವನ್ನ ಕಡಿಮೆ ಮಾಡ್ಕೊಳ್ಬೇಕು, ಚಂಚಲತೆ ದೂರ ಆಗ್ಬೇಕು, ಸ್ಥಿರವಾದ ಮನಸ್ಸನ್ನು ಹೊಂದಿರ್ಬೇಕು, ಸಕಾರಾತ್ಮಕವಾದ ಒಂದು ಜೀವನವನ್ನ ನಾವು ನಡೆಸ್ಬೇಕು, ಉತ್ತಮ ಆರೋಗ್ಯವನ್ನು ಹೊಂದಿರ್ಬೇಕು, ತ್ವಚೆ ಸುಂದರವಾಗಿರ್ಬೇಕು. ಹಾಗೆ ನಮ್ಮ ಜೀವನ ಎಲ್ಲಾ ರೀತಿನಲ್ಲೂ ಸಹ ಎಲ್ಲರೊಂದಿಗೂ ಸಹ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ನಾವು ದೇಹದಲ್ಲಿ ಬೆಳ್ಳಿಯನ್ನ ಧರಿಸ್ಕೊಳ್ಬೇಕು. ಅಂದ್ರೆ ಓಲೆಯಾಗಿ, ಅದೇ ಕುತ್ತಿಗೆಗೆ ಸರವಾಗಿ, ಪೆಂಡೆಂಟ್ ಆಗಿ, ಬಳೆಗಳಾಗಿ, ಕಾಲಿಗೆ ಗೆಜ್ಜೆವಾಗಿ, ಗೆಜ್ಜೆಗಳನ್ನ ಈ ರೀತಿ ನಾವು ಧರಿಸ್ಕೊಂಡಾಗ ನಮ್ಮ ದೇಹದಲ್ಲಿರ್ತಕ್ಕಂತಹ ಎಲ್ಲ ಕೆಟ್ಟ ಅಂಶಗಳು ದೂರ ಆಗುತ್ತೆ, ಕೆಟ್ಟ ದುಷ್ಪರಿಣಾಮಗಳು ದೂರ ಆಗುತ್ತೆ, ದೇಹ ಆರೋಗ್ಯವಾಗಿರುತ್ತೆ, ಮಾನಸಿಕ ಖಿನ್ನತೆ ದೂರ ಆಗುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಆಗ್ತಕ್ಕಂತಹ ಎಲ್ಲ ತೊಂದರೆಗಳು ದೂರ ಆಗುತ್ತೆ. ಈ ಗರ್ಭಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು, ಮುಟ್ಟಿಗೆ ಸಂಬಂಧಪಟ್ಟಂತ ತೊಂದರೆಗಳು ಇದೆಲ್ಲವೂ ಸಹ ದೂರ ಆಗುತ್ತೆ. ನರಗಳು ಚೈತನ್ಯ ಭರಿತವಾಗಿರುತ್ತೆ, ನಾಡಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇರುತ್ತೆ, ಹಾಗೆ ಮನಸ್ಸು ಸಹ ಸ್ಥಿರವಾಗಿರುತ್ತೆ, ಅದು ಚಂಚಲ ಆಗೋದಿಲ್ಲ, ಅಥವಾ ಯಾವುದೋ ವ್ಯಾಮೋಹಗಳಿಗೆ ಬಲಿ ಆಗೋದಿಲ್ಲ, ಅಥವಾ ಖಿನ್ನತೆಗೆ ಒಳಗಾಗೋದಿಲ್ಲ, ಅಲ್ಲಿ ವಿಪರೀತ ಗೊಂದಲ ಅನ್ನೋದು ಇರೋದಿಲ್ಲ, ಸಂಶಯಗಳು ಜಾಸ್ತಿ ಆಗ್ತಾ ಇರ್ತದೆ, ಅಂಥದ್ದೆಲ್ಲವೂ ಸಹ ಕಡಿಮೆ ಆಗುತ್ತೆ. ಈಗ ಬೇಗ ಬೇಗ ನಿರ್ಧಾರಗಳನ್ನು ತಗೊಂಡು ಅದರಿಂದ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ, ಅದೆಲ್ಲವೂ ಸಹ ಸಮಸ್ಥಿತಿಗೆ ಬರ್ತಕ್ಕಂಥದ್ದು. ಹಾಗಾಗಿ ಹೆಣ್ಣು ಮಕ್ಕಳು ಕೈಗಳಲ್ಲಿ ಬಳೆಗಳನ್ನ ತೊಟ್ಕೊಳ್ತಕ್ಕಂಥದ್ದು, ಉಂಗುರಗಳನ್ನ ಧರಿಸ್ತಕ್ಕಂಥದ್ದು, ಮತ್ತೆ ಕಾಲಿಗೆ ಗೆಜ್ಜೆಯನ್ನ ಹಾಕೊಳ್ತಕ್ಕಂಥದ್ದು, ಅದ್ರಲ್ಲಿ ಬೆಳ್ಳಿಯಿಂದ ಮಾಡಿರ್ತಕ್ಕಂಥದ್ದನ್ನು ಹಾಕೊಂಡಾಗ ಮನಸ್ಸು ಶುದ್ಧವಾಗಿ ಸ್ಥಿರವಾಗಿರುತ್ತೆ, ಮಾನಸಿಕವಾಗಿ ಬಳಲೋದು ಕಡಿಮೆ ಆಗ್ತಾ ಇರುತ್ತೆ, ಈ ದುರ್ಬಲತೆ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಗ್ರಹ ದೋಷಗಳಿಂದನೂ ಈ ತರ ಆಗ್ಬೋದು, ಅಥವಾ ಹೊರಗಡೆ ಒಂದು ಪರಿಸರದ ಒಂದು ಎಫೆಕ್ಟು ಆಗ್ತಾ ಇರ್ಬೋದು, ಇದೆಲ್ಲವೂ ಸಹ ಕಡಿಮೆ ಆಗುತ್ತೆ. ಮಾನಸಿಕವಾಗಿ ಯಾವಾಗ ದುರ್ಬಲತೆಯಿಂದ ವ್ಯಕ್ತಿ ಇರ್ತಾನೋ ಅವಾಗ ಇಂತಹ ಕೆಟ್ಟ ಪರಿಣಾಮಗಳಿಗೆ ಅವರು ಒಳಗಾಗ್ತಾ ಇರ್ತಾರೆ. ಇದನ್ನೆಲ್ಲವನ್ನ ದೂರ ಮಾಡ್ಕೊಳ್ಬೇಕು. ಇವತ್ತಿನ ಕಾಲಕ್ಕೆ ಹೆಣ್ಣು ಮಕ್ಕಳಲ್ಲಿ ಋತುಮತಿ ಆದಾಗ್ನಿಂದನೂ ಸಹ ಆ ಪಿರಿಯಡ್ಸ್ ಅನ್ನೋದು ನಿಲ್ಲೋವರೆಗೂ ಸಹ ತುಂಬಾ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಹಾಗಾಗಿ ಅಂತಹ ಸಮಸ್ಯೆಗಳು ಬರಬಾರ್ದು, ತಾಯ್ತನಕ್ಕೆ ತೊಂದರೆ ಆಗ್ಬಾರ್ದು, ಗರ್ಭಕ್ಕೆ ತೊಂದರೆ ಆಗ್ಬಾರ್ದು, ಗರ್ಭಕೋಶಕ್ಕೆ ತೊಂದರೆ ಆಗ್ಬಾರ್ದು, ಆ ಮಂತ್ಲಿ ಸೈಕಲ್ ಸರಿಯಾಗಿ ನಡಿಬೇಕು, ಅಲ್ಲಿ ಹೊಟ್ಟೆ ನೋವು ಬರಬಾರ್ದು, ಮತ್ತೆ ಯಾವುದೇ ರೀತಿಯ ಹೆಣ್ತನದ ಒಂದು ವಿಚಾರದಲ್ಲಿ ತೊಂದರೆಗಳು ಆಗ್ಬಾರ್ದು ಅನ್ನೋದಾದ್ರೆ ಬೆಳ್ಳಿಯನ್ನ ಧರಿಸ್ಬೇಕು, ಕಡಗಗಳನ್ನ ಧರಿಸ್ಕೊಳ್ಬೇಕು, ಜೊತೆಗೆ ಬಳೆಗಳನ್ನ ಧರಿಸ್ಕೊಂಡು ಕಾಲಂದಿಗೆಯನ್ನ ಧರಿಸ್ಕೊಳ್ಳೋದ್ರಿಂದ ಅಲ್ಲಿರ್ತಕ್ಕಂಥ ನಾಡಿಗಳು ಸರಿಯಾಗಿ ಕೆಲಸವನ್ನ ಮಾಡ್ತಾ ಇರುತ್ತೆ. ಅದು ನೇರವಾಗಿ ಗರ್ಭಕೋಶಕ್ಕೆ ಸಂಪರ್ಕವನ್ನ ಪಡೆದಿರ್ತಕ್ಕಂಥದ್ದು. ಹಾಗಾಗಿ ಹೊಟ್ಟೆಯ ಭಾಗ ಎಲ್ಲವೂ ಸಹ ಸರಿಯಾದ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಅಂಗಗಳ ಕಾರ್ಯವನ್ನ ನಿರ್ವಹಿಸಿದಾಗ ಈ ರೀತಿಯ ತೊಂದರೆಗಳು ಬರೋದಿಲ್ಲ. ಹಾಗೆ ಹೃದಯಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು ಬರೋದಿಲ್ಲ. ಅಂದ್ರೆ ಅಲ್ಲಿ ಮನಸ್ಸು ಅನ್ನೋದು ಅಲ್ವಾ, ಅಲ್ಲಿಂದಾನೆ ಅಂತ ನಾವು ಹೇಳ್ತಿರ್ತೀವಿ. ಅನಂತರ ಬುದ್ಧಿನೂ ಸಹ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಒಂದಕ್ಕೊಂದು ರಿಲೇಟೆಡ್ ಆಗಿರ್ತಕ್ಕಂಥದ್ದು, ಒಂದಕ್ಕೊಂದು ಸಂಬಂಧಪಟ್ಟಿರ್ತಕ್ಕಂಥದ್ದು. ನಮ್ಮ ಬುದ್ಧಿ ಚೆನ್ನಾಗಿರ್ಬೇಕು, ಮನಸ್ಸು ಚೆನ್ನಾಗಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು. ನಮಗ್ ಏನೆಲ್ಲ ನಡೀತಾ ಇರುತ್ತೋ ದೈವದತ್ತವಾಗಿ ಬಂದಿರ್ತಕ್ಕಂತಹ ಒಂದು ಕಾರ್ಯಗಳು ಈ ದೇಹದಿಂದ ನಡೀತಾ ಇರ್ಬೇಕು, ಅದೆಲ್ಲವೂ ಸಹ ಸರಿಯಾಗಿ ನಡೀತಾ ಇರುತ್ತೆ. ಹಾಗಾಗಿ ಬೆಳ್ಳಿಯನ್ನ ಧರಿಸ್ಕೊಳ್ಬೇಕಾಗುತ್ತೆ. ಈಗ ಮದುವೆ ಟೈಮಲ್ಲಿ ಎಂಗೇಜ್ಮೆಂಟ್ ಅಂತಂದಾಗ ಉಂಗುರದ ಬೆರಳಿಗೆ ಉಂಗುರವನ್ನ ಹಾಕ್ತಕ್ಕಂಥದ್ದು, ಹೆಣ್ಣು ಮಕ್ಕಳು ಕಾಲುಗಳಿಗೆ ಗೆಜ್ಜೆಗಳನ್ನ ಹಾಕೊಳ್ತಕ್ಕಂಥದ್ದು, ಕೈಗಳಿಗೆ ಬಳೆಯನ್ನ ಹಾಕೊಳ್ತಕ್ಕಂಥದ್ದು, ಕಿವಿಯ ಚುಚ್ಕೊಳ್ತಕ್ಕಂಥದ್ದು, ಕಿವಿಗೆ ಓಲೆ ಹಾಕೊಳ್ತಕ್ಕಂಥದ್ದು, ಯಾತಕ್ಕೆ ಅಂದ್ರೆ ಆ ಭಾಗಗಳಲ್ಲಿ ಆ ನರಗಳು, ಆ ನಾಡಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ಲಿ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಹಾಕೊಂಡಿಲ್ಲ ಅಂದ್ರೆ ಸರಿಯಾಗಿ ಮಾಡಲ್ವಾ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಇದೆಲ್ಲವನ್ನ ಹಾಕೊಂಡೇ ಇದ್ದಾಗ ಏನ್ ನಡೀತಾ ಇದೆ ಅಂತ ನೋಡಿ, ಪ್ರಾಯೋಗಿಕವಾಗಿ ನೋಡಿ, ಯಾರ್ಯಾರು ಯಾವಾಗ ಯಾವಾಗ ಯಾವ್ದು ನಂಬ್ತಾರೆ, ಯಾವ್ದು ನಂಬಲ್ಲ, ನಂಬದೇ ಇದ್ದಾಗ ಹೆಂಗೆ ಅವರ ಜೀವನ ಇರುತ್ತೆ, ಹೇಗೆಲ್ಲ ಸಂಕಷ್ಟಗಳಿಗೆ ಗುರಿ ಆಗ್ತಾರೆ. ಎಷ್ಟೇ ವಿದ್ಯಾವಂತರಾಗಿದ್ರು, ವೈಜ್ಞಾನಿಕವಾಗಿ ಇಷ್ಟು ಮುಂದುವರೆದಿದ್ರು ಸಹ ಎಷ್ಟು ಖಿನ್ನತೆಯಿಂದ ಬಳಲ್ತಾ ಇರ್ತಾರೆ, ಹುಚ್ಚುಚ್ಚಾಗಿ ಮಾತಾಡ್ತಾ ಇರ್ತಾರೆ, ನಾನು ಅನ್ನೋ ಅಹಂಕಾರದಲ್ಲಿ ಮೆರಿತಾ ಇರ್ತಾರೆ. ಅದರಿಂದ ಅವರ ಜೀವನವನ್ನ ಹೇಗೆ ನಾಶ ಮಾಡ್ಕೊಳ್ತಾ ಇರ್ತಾರೆ. ಇದೆಲ್ಲ ಮೌಢ್ಯ, ಇದು ಮೂಢನಂಬಿಕೆ, ನಾವು ಈಗಿನ ಕಾಲದವರು ಅಂತ ಅನ್ಕೊಂಡಿದ್ರು ಸಹ ಅವರು ಸಂಸಾರವನ್ನ ಸರಿಯಾಗಿ ಮಾಡಕ್ಕಾಗೋದಿಲ್ಲ, ಆರೋಗ್ಯವನ್ನ ಸರಿಯಾಗಿ ಇಟ್ಕೊಳಕ್ ಆಗ್ತಾ ಇಲ್ಲ. ದೇಹದ ಆರೋಗ್ಯದ ಜೊತೆಗೆ ಮನಸ್ಸಿನ ಆರೋಗ್ಯವನ್ನು ಕೆಡಿಸ್ಕೊಂಡು ಯಾವುದನ್ನು ನಂಬದೆ, ಯಾವುದನ್ನು ಸರಿ ಮಾಡ್ಕೊಳ್ದೆ ಹುಚ್ಚುಚ್ಚಾಗಿ ಆಡ್ಕೊಂಡು ಮೆರಿತಾ ಇರ್ತಾರೆ ಅಥವಾ ಖಿನ್ನತೆಗೆ ಒಳಗಾಗಿ ಭಯ ಪಟ್ಕೊಂಡು ಕೂತಿರ್ತಾರೆ. ಸೊ ಒಂದಲ್ಲ ಒಂದು ರೀತಿನಲ್ಲಿ ಮಾನಸಿಕವಾಗಿ ಕುಗ್ಗೋಗಿ ಮೇಲ್ನೋಟಿಗೆ ಧೈರ್ಯವಾಗಿ ಕಾಣಿಸ್ಕೊಂಡು ಆರೋಗ್ಯ ಇದೆ ಅಂತ ಅನ್ಕೊಂಡು ಊರತ್ತು ಮಾತ್ರೆಗಳನ್ನ ತಿನ್ಕೊಂಡು ಇನ್ನು ಯಾವುದೋ ಡಯಟ್ ಅಂತನೋ ಅಥವಾ ಇನ್ನೇನೋ ತಿಳ್ಕೊಳ್ಬೇಕು ಅಂತನೋ ಇನ್ನೇನೋ ಮಾಡ್ಕೊಳ್ಬೇಕು ಅಂತನೋ ಪರಿಹಾರಗಳನ್ನ ಹುಡುಕೊಂಡು ಯಾರಿಗೂ ತೋರ್ಸ್ಕೊಳಕ್ಕಾಗದೆ ನುಗ್ಗಕ್ಕಾಗದೆ ಕತ್ತಲೆಯ ಜೀವನವನ್ನ ಮಾಡ್ತಾ ಇರ್ತಾರೆ. ಅದರ ಬದಲಾಗಿ ನಮ್ಮ ಹಿರಿಯರು ಶಾಸ್ತ್ರಗಳಲ್ಲಿ ಏನ್ ಹೇಳುತ್ತೆ, ಹಿರಿಯರು ಏನ್ ಹೇಳಿದ್ದಾರೆ, ಪುರಾಣ ಏನ್ ಹೇಳಿದೆ, ನಮ್ಮ sanatana dharma ದಲ್ಲಿ ಏನು ಬಂದಿದೆ ನಮ್ಮ ಆರೋಗ್ಯಕ್ಕೋಸ್ಕರ ಅಂತ ತಿಳ್ಕೊಂಡ್ರೆ, ಅದನ್ನ ಪಾಲಿಸ್ಕೊಂಡ್ರೆ ಆರೋಗ್ಯ ಅನ್ನೋದೇ ದೊಡ್ಡ ಸಂಪತ್ತು. ನಾವ್ ಎಷ್ಟೇ ಓದಿದ್ದು ಎಷ್ಟೇ ಸಂಪಾದನೆ ಮಾಡಿದ್ರು ಆರೋಗ್ಯ ಇಲ್ಲ ಅಂತಂದಾಗ, ಮನಸ್ಸಿಗೆ ನೆಮ್ಮದಿ ಇಲ್ಲ, ನಿದ್ದೆ ಬರ್ತಾ ಇಲ್ಲ ಅಂತಂದಾಗ ಕೂರಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ತಳಮಳ ಆಗ್ತಾ ಇರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ, ಕೋಪ ಬರ್ತಾ ಇರುತ್ತೆ, ಯಾವುದನ್ನು ಒಳ್ಳೇದು ಸ್ವೀಕಾರ ಮಾಡೋ ಮನಸ್ಸಿಲ್ಲ ಅಂತಂದಾಗ ಇದಕ್ಕಿಂತ ದೊಡ್ಡ ಅನಾರೋಗ್ಯ ಇನ್ನೇನ್ ಬೇಕಾಗಿರುತ್ತೆ? ಇದಕ್ಕೆ ದುಡ್ಡು ಖರ್ಚಾಗೋಗ್ತಾ ಇರುತ್ತೆ. ಸೊ ಇದಕ್ಕೆ ಏನೆಲ್ಲ ಮಾಡ್ಕೊಳ್ಬೇಕು ಅಂತ ತರಾತುರಿನಲ್ಲಿ ಇನ್ನು ಬೇಡ ಬೇಡವಾದದ್ದೆಲ್ಲ ಜನರ ಸಂಪರ್ಕಕ್ಕೋ ಅಥವಾ ಬೇಡವಾದ ಒಂದು ವಿಚಾರಗಳಿಗೋ ಕಟ್ಟು ಬಿದ್ದು ಮತ್ತಷ್ಟು ಕುಗ್ಗೋಗ್ತಾ ಇರ್ತಾರೆ. ಸೊ ಇಂಥದ್ದೆಲ್ಲ ಆಗ್ಬಾರ್ದು ಅನ್ನೋದಾದ್ರೆ ಇಂತಹ ಮಾನಸಿಕವಾದ ಒಂದು ಸ್ಥೈರ್ಯವನ್ನ, ಧೈರ್ಯವನ್ನ ಇಟ್ಕೊಂಡು ಸ್ಥಿರತ್ವವನ್ನ ಪಡ್ಕೊಂಡು ಜೀವನವನ್ನ ಮಾಡ್ಕೊಳ್ಬೇಕು ಅಂತಂದ್ರೆ ಬೆಳ್ಳಿಯನ್ನ ಧರಿಸೋದು ತುಂಬಾ ಮುಖ್ಯ ಆಗಿರುತ್ತೆ. ಬೆಳ್ಳಿಗೆ ಅಷ್ಟು ಶಕ್ತಿ ಇರುತ್ತೆ ಇಂತಹ ಒಂದು ಬೆಳ್ಳಿ ಅನ್ನೋದು ಒಂದು ಲೋಹ, ಅದು ಪುರುಷರಾಗ್ಲಿ ಸ್ತ್ರೀಯರಾಗ್ಲಿ ಎಲ್ಲರೂ ಅದನ್ನ ಧರಿಸ್ಕೊಳ್ಳೋದು ಒಳ್ಳೇದು. ಚಿಕ್ಕಂದಿನಲ್ಲಿರುವಾಗ ಬೆಳ್ಳಿಯ ಉಡುದಾರ ಇರ್ಬೋದು, ಮಕ್ಕಳಿಗೆ ಚಿಕ್ಕ ಬೆಳ್ಳಿ ಗೆಜ್ಜೆಗಳನ್ನ ಹಾಕ್ತಕ್ಕಂಥದ್ದು, ಬೆಳ್ಳಿಯ ಬಳೆಗಳನ್ನ ಹಾಕ್ತಾ ಇರ್ತಕ್ಕಂಥದ್ದು ಎಲ್ಲವನ್ನ ನಾವು ನೋಡಿರ್ತೀವಿ. ದೊಡ್ಡವರಾಗ್ತಾ ಆಗ್ತಾ ಬಿಟ್ಟು ಬಿಡ್ತೀವಿ ಅದನ್ನು. ಆದ್ರೆ ಅದನ್ನ ಬಿಡೋ ಅವಶ್ಯಕತೆ ಇಲ್ಲ. ಈ ರೀತಿ ಬೆಳ್ಳಿಯನ್ನ ಯಾರಿಗೆ ಯಾವ ರೀತಿಯಲ್ಲಿ ಇಷ್ಟ ಆಗುತ್ತೋ ಆ ರೀತಿನಲ್ಲಿ ಅದನ್ನ ಮೈ ಮೇಲೆ ಧರಿಸ್ಕೊಂಡು ಒಂದು ಸ್ಥಿರತ್ವದ ಸುಂದರವಾದ ನಗುವಿನ ಆರೋಗ್ಯಕರವಾದ ಜೀವನವನ್ನ ಮಾಡಬಹುದು. ವಿತಂಡವಾದ ಮಾಡದೆ ನಿಮಗೆ ಯಾವುದು ಉತ್ತಮ ಅನ್ಸುತ್ತೋ, ಏನ್ ಹಾಕೊಂಡ್ರೆ ಚೆನ್ನಾಗ್ ಕಾಣಿಸ್ತೀವಿ ಅಂತ ಅನ್ಸುತ್ತೋ, ಚೆನ್ನಾಗ್ ಕಾಣಿಸೋದಕ್ಕಿಂತ ಆರೋಗ್ಯ ಅನ್ನೋದು ಮುಖ್ಯ ಅಂತ ಅನ್ಕೊಂಡು ಅದ್ರ ಕಡೆ ಒಲವನ್ನ ತೋರಿಸಿ ಅದನ್ನ ಧರಿಸ್ಕೊಳ್ಳಿ, ಅದರಿಂದ ಒಳ್ಳೇದನ್ನ ಮಾಡ್ಕೊಳ್ಳಿ, ಇಂಥ ಉತ್ತಮವಾದ ವಿಚಾರಗಳನ್ನ ಜಾಸ್ತಿ ತಿಳ್ಕೊಳ್ಳಿ. ಯಾವ್ದ್ಯಾವ್ದೋ ಬೇಡವಾದದನ್ನ ಕಲ್ತ್ಕೊಂಡು ಜೀವನವನ್ನ ನರಕ ಮಾಡ್ಕೊಳ್ಳೋದಕ್ಕಿಂತ ಚಿಕ್ಕ ಚಿಕ್ಕದ್ರಲ್ಲಿ ನಮ್ಮ ಜೀವನವನ್ನ ಚೆನ್ನಾಗಿ ಮಾಡ್ಕೊಳ್ಬೋದು. ಆರೋಗ್ಯ ಅನ್ನೋದು ತುಂಬಾ ಮುಖ್ಯ. ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು, ಆರೋಗ್ಯವೇ ಎಲ್ಲ. ಬದುಕಿದ್ರೆ ಚೆನ್ನಾಗಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು, ಹೆಂಗ್ ಬೇಕಾದ್ರೂ ಖುಷಿ ಖುಷಿಯಾಗಿರ್ಬೋದು. ಆರೋಗ್ಯನ ಸರಿಯಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಬೆಳ್ಳಿಯ ವಿಚಾರವನ್ನು ತಿಳಿದಷ್ಟು ಮಟ್ಟಿಗೆ ಹೇಳಿದೀವಿ. ಇದೆಲ್ಲವೂ ಸಹ ಶಾಸ್ತ್ರ ಪುರಾಣಗಳಲ್ಲಿ ಬಂದಿರ್ತಕ್ಕಂಥದ್ದು, ಹೆಚ್ಚಾಗಿ ಹೇಳಿಲ್ಲ, ಎಲ್ಲರಿಗೂ ಗೊತ್ತಿರಬಹುದು. ಆದ್ರೂ ಎಷ್ಟೋ ಜನ ಇದನ್ನ ಧರಿಸ್ಕೊಳ್ತಾ ಇಲ್ಲ. ಎಷ್ಟೋ ಜನಕ್ಕೆ ಇದು ಒಂದು ಫ್ಯಾಷನ್ ಆಗ್ಬಿಟ್ಟಿರುತ್ತೆ, ಹಾಕೊಳ್ಳೋದು ಸಹ ಎಷ್ಟೋ ಜನಕ್ಕೆ ಇದು ಬೇಡವಾಗಿರೋಂಥ ವಿಚಾರಗಳಾಗಿರುತ್ತೆ. ಆದ್ರೆ ಆರೋಗ್ಯ ಅಂತ ಬಂದಾಗ ಏನೆಲ್ಲ ಸುತ್ತಾಡ್ಕೊಳ್ತು ತಿಳ್ಕೊಳಕ್ ಹೋಗ್ತಿರೋ ಅದ್ರ ಬದಲಾಗಿ ನಮ್ಮ ಹಿರಿಯರು ತೋರ್ಸ್ಕೊಟ್ಟ ದಾರಿಲ ನಡೆದ್ರೆ ಒಳ್ಳೇದು ಅಂತ ಈ ವಿಚಾರವನ್ನ ಹೇಳ್ತಾ ಇರೋದು. ಸದಾ ನಗ್ತಾ ಇರಿ, ಖುಷಿ ಖುಷಿಯಾಗಿರಿ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಕೇಳಿಸ್ಕೊಳ್ತಾ ಇರಿ.